ಸುಬ್ಬಿ, ಯಾಕೆ ಇಷ್ಟು ಬೇಗ ಹೊರಟೆ? ಹಾಂ, ಇನ್ನೂ 2 ದಿನ ಇರ್ತೀಯ ಅಂತ ಅನ್ಕೊಂಡ್ರೆ ಆಗಲೇ ಹೊರಟ್ಬಿಟ್ಟಿದ್ಯಲ್ಲ ನೀನು. ಇಲ್ಲ ಜಯಕ್ಕ, ಹಾಗಲ್ಲ. ಮನೆ ಕಡೆ ನಮ್ಮ ಯಜಮಾನ್ರು ಮಹೇಶ ಇಬ್ಬರೇ ಇದ್ದಾರಲ್ವಾ, ಇನ್ನೊಂದ್ಸರಿ ಬರ್ತೀನಿ ಬಿಡಕ್ಕ. ಆಯ್ತಿರೆ, ಇವತ್ತೊಂದಿನ ಏನಾಗೋದಿಲ್ಲ, ನಾಳೆ ಹೋಗುವಂತೆ. ಇವತ್ತು ರಾತ್ರಿ ಮಕ್ಕಳಿಗೆ ಪ್ರಸ್ಥಶಾಸ್ತ್ರ ಮಾಡೋದಕ್ಕೆ ಇವತ್ತು ದಿನ ಚೆನ್ನಾಗಿದೆ ಅಂತ ಪುರೋಹಿತರು ಹೇಳಿದ್ರು ಕಣೆ, ಅದನ್ನು ಮುಗಿಸ್ಕೊಟ್ಬಿಟ್ಟು ಹೋಗೆ. ನಾಳೆ ನೀನು ಹೋಗು, ನಾನೇನು ಬಲವಂತ ಮಾಡೋದಿಲ್ಲ, ಇವತ್ತೊಂದಿನ ಇರೇ. ಓ ಹೌದಾ, ಆಯಿತು ಬಿಡಕ್ಕ. ಆದರೆ ನಾಳೆ ನಾನು ಹೋಗಲೇಬೇಕು ಹೇಳಿದ್ದೀನಿ. ನಾನೇ ನಾಳೆ ಆಮೇಲೆ ಇರು ಇರು ಅಂತ ನನ್ನ ಬಲವಂತ ಮಾಡಬೇಡ. ಊರ ಕಡೆ ಹೋಗಲೇ ಒಂದು ವಾರ ಆಯಿತು ಅಕ್ಕ, ನಾನು ಏನು ಅನ್ಕೋತಾರೆ ಆಮೇಲೆ ನಮ್ಮ ಯಜಮಾನ್ರು ಅಲ್ವಾ?
ಹೌದು ದೊಡ್ಡತ್ತೆ, ಮಕ್ಕಳನ್ನ ಬೇರೆ ನಮ್ಮ ಅಮ್ಮನ ಮನೇಲಿ ಬಿಟ್ಬಿಟ್ಟು ಬಂದಿದ್ದೀನಿ. ಆಲೆ ಒಂದು ವಾರ ಆಯಿತು, ನನಗೆ ನನ್ನ ಮಕ್ಕಳು ನೋಡಬೇಕು ಅಂತ ಅನಿಸ್ತಾ ಇದೆ ಅತ್ತೆ. ನಾಳೆ ಹೊರಟ್ಬಿಡ್ತೀವಿ, ಇವತ್ತು ಒಂದಿನ ಇರ್ತೀವಿ, ಬೇಜಾರು ಮಾಡ್ಕೊಂಬಿಡಿ.
ಸರಿನಮ್ಮ, ನನಗೂ ಅರ್ಥ ಆಗುತ್ತೆ. ಏ ಸುಬ್ಬಿ, ನೀನು ಮನೆಯಲ್ಲೇ ಇರು, ನಾನು ಶಿಲ್ಪನ ಕರ್ಕೊಂಡು ಹೋಗಿ ರಾತ್ರಿಗೆ ಅಲಂಕಾರಕ್ಕೆ ಸ್ವಲ್ಪ ಹೂವು ಮತ್ತು ಹಣ್ಣು ತಗೊಂಡು ಬರ್ತೀನಿ. ನೀನು ಮನೇಲೇ ಇರು ಆರಾಮಾಗಿ, ಓಕೆನಾ? ಆಯಿತು ಜಯಕ್ಕ, ನೀವು ಹೋಗ್ಬಿಟ್ಟು ಬನ್ನಿ, ನಾವು ಮನೇಲೇ ಇರ್ತೀವಿ. ಶಿಲ್ಪಾ, ಶಿಲ್ಪಾ, ಬಾಯಿಲಿ.
ಏನು ಮಮ್ಮಿ ಅದು?
ಏ ಬಾರೆ ಇಲ್ಲಿ, ನಿನ್ಗೆಲ್ಲ ಅಲ್ಲಿ ನಿಂತಿದ್ದವಳೇ ಹೇಳ್ಬೇಕಾ ನಾನು? ಹತ್ರ ಬಂದು ಕೇಳಿಸ್ಕೊಬೇಕು ಅಂತ ಗೊತ್ತಾಗೋದಿಲ್ವಾ ನಿನಗೆ?
ಅಯ್ಯೋ ದೇವ್ರೆ, ನಾನು ಯಾವ ಜನ್ಮದಲ್ಲಿ ಏನು ಕರ್ಮ ಮಾಡಿದ್ನೋ, ಈ ಮನೇಲಿ ಹುಟ್ಟಿದ್ದೀನಿ.
ಏನೇ ಅದು, ಏನೋ ಗೊಣಗಾಡ್ತಿದ್ಯಾ?
ಏನು ಇಲ್ಲ, ಏನು ಹೇಳು.
ಬಾ, ಸ್ವಲ್ಪ ಹೊರಗಡೆ ಹೋಗ್ಬಿಟ್ಟು ಬರೋಣ. ಹೂವು ಮತ್ತೆ ಹಣ್ಣು ತರಬೇಕು ಶಾಸ್ತ್ರಕ್ಕೆ.
ಹೂವು ಹಣ್ಣುನಾ? ಶಾಸ್ತ್ರನಾ? ಯಾಕಮ್ಮ, ಏನು ಶಾಸ್ತ್ರ?
ತರ್ಲೆ, ಬಾಯಿ ಮುಚ್ಕೊಂಡ್ ಬಾ, ಎಲ್ಲ ಹೇಳ್ಬೇಕು ಇವಳಿಗೆ, ಉಂಡಿದ್ದು ತಿಂದಿದ್ದು ಎಲ್ಲ.
ಹೇಳಿ ಮೇಡಮ್, ಏನು ಬೇಕು? ಯಾವ ಥರ ಹೂವು ಬೇಕು ನಿಮಗೆ?
ಹಾಂ ನೋಡಿ ಮೇಡಮ್, ನಮಗೊಂದು 10 kg ಗುಲಾಬಿ ಹೂವು ಬೇಕು. ಎಲ್ಲ ಕಲರ್ಸು ಮಿಕ್ಸ್ ಕೊಡಿ ನಮಗೆ. ಮತ್ತು ಅಲ್ಲಿ ಬಟನ್ಸ್ ಹೂವು ಇದೆಯಲ್ಲ, ಯೆಲ್ಲೋ ಕಲರು ಮತ್ತು ರೆಡ್ ಕಲರು ಮಿಕ್ಸ್ ಕೊಡಿ.
ಸರಿ ಮೇಡಮ್, ಆಯಿತು. ಇನ್ನೂ ಒಳ್ಳೊಳ್ಳೆ ಕಲೆಕ್ಷನ್ ಇದೆ, ಒಳಗಡೆ ಬನ್ನಿ. ಇನ್ನೂ ರಿಂಗ್ ಟೈಪಲ್ಲಿರೋ ಹೂವಿನ ಡೆಕೋರೇಷನ್ ಎಲ್ಲ ಇದೆ. ಬನ್ನಿ ಬನ್ನಿ, ಒಳಗಡೆ ಬನ್ನಿ.
ಹಾಂ ನಡೀರಿ, ತೋರಿಸಿ ಒಳಗಡೆ.
ಅಯ್ಯೋ, ಶರತ್ ಯಾಕೆ ಕಾಲ್ ಮಾಡ್ತಿದ್ದಾನೆ? ಒಂದು ನಿಮಿಷ ಸೈಡಿಗೆ ಹೋಗ್ಬಿಟ್ಟು ಮಾತಾಡ್ಕೊಂಬರೋಣ.
ಯಾರೇ ಅದು ಶಿಲ್ಪ ಫೋನು?
ಏ ಯಾವುದು ಇಲ್ಲ ಮಮ್ಮಿ, ಕಂಪ್ನಿ ಫೋನು. ನಾನು ಎಷ್ಟು ಬ್ಲಾಕ್ ಲಿಸ್ಟ್ ಹಾಕಿದ್ರು ಯಾವ್ದ್ಯಾವ್ದೋ ನಂಬರಲ್ಲಿ ಮಾಡ್ತಾನೆ ಇರ್ತಾರಪ್ಪ. ಫೋನ್ ಯೂಸ್ ಮಾಡೋಕ್ಕೆ ಬೇಜಾರಾಗ್ಬಿಟ್ಟಿದೆ ನನಗೆ. ಸರಿ ಅಮ್ಮ, ನೀವು ಒಳಗಡೆ ಹೋಗ್ಬಿಟ್ಟು ನೋಡ್ತಾ ಇರಿ, ನಾನು ಬರ್ತೀನಿ. ಹೂವುಗಳೆಲ್ಲ ನೋಡ್ತಾ ಇರ್ತೀನಿ ಈಚೆನೆ, ನೀನು ನೋಡಮ್ಮ ಒಳಗಡೆ ಹೋಗಿ.
ಸರಿ, ಇಲ್ಲೇ ಇರು, ಅಲ್ಲಿ ಇಲ್ಲಿ ಎಲ್ಲಾದ್ರೂ ಹೋಗ್ಬಿಟ್ಟಿ ಆಮೇಲೆ.
ಇಲ್ಲ ಮಮ್ಮಿ, ನೀನು ಹೋಗು ಒಳಗಡೆ. ಹಲೋ ಶರತ್, ಏನು ಈ ಟೈಮಲ್ಲಿ ಕಾಲ್ ಮಾಡಿದ್ಯಾ ನೀನು? ನಾನು ನಮ್ಮ ಅಮ್ಮನ ಜೊತೆ ಶಾಪಿಂಗಿಗೆ ಬಂದಿದ್ದೀನಿ. ಅದೇನೋ ಹೂವು ಬೇಕಂತೆ, ಅದೇನಕ್ಕೆ ಅಷ್ಟೊಂದು ಹೂವು ತಗೋತಿದ್ದಾರೋ ಅಮ್ಮ ಗೊತ್ತಿಲ್ಲ. 10 kg ಗುಲಾಬಿ ಹೂವನ್ನ ತೊಗೊತಾ ಇದ್ದಾರೆ ಕಣೋ, ಅದೇನಕ್ಕೆ ಅಂತ ಗೊತ್ತಿಲ್ಲ. ನನ್ನನ್ನು ಕರ್ಕೊಂಡು ಬಂದಿದ್ದಾರೆ ನಮ್ಮಮ್ಮ. ನನಗಂತೂ ಅಮ್ಮನ ಜೊತೆ ಶಾಪಿಂಗ್ ಮಾಡೋಕ್ಕೆ ಇಷ್ಟನೇ ಇಲ್ಲ ಕಣೋ, ಸುಮ್ಮನೆ ನಿಂತ್ಕೊಂಡಿದ್ದೀನಿ. ನಿನ್ನ ಫೋನ್ ಬಂತಲ್ಲ, ಅಮ್ಮ ಒಳಗಡೆ ಹೂವು ಎಲ್ಲ ನೋಡ್ತಾ ಇದ್ದಾರೆ, ಅಮ್ಮ ಇಲ್ಲೇ ನೋಡ್ತಾ ಇರ್ತೀನಿ ಆಚೆ ಅಂತ ಹೇಳಿದ್ದೀನಿ ಸುಳ್ಳು ಸುಳ್ಳೆ ನಿನಗೋಸ್ಕರ. ಏನು ಸಮಾಚಾರ ಫೋನ್ ಮಾಡಿದ್ದು?
ಓ ಹೌದಾ, ಇವಾಗ ಎಲ್ಲಿದ್ಯಾ ಕರೆಕ್ಟಾಗಿ ಹೇಳು.
ಏ ಯಾಕೋ?
ಹೇಳು ಶಿಲ್ಪ, ಹೇಳಿಲ್ವಾ ಹೇಳು ಅಂತ.
ಸರಿನಪ್ಪ ಆಯಿತು. ನಾನಿಲ್ಲಿ ಮಾರ್ಕೆಟಲ್ಲಿದ್ದೀನಿ. ನಮ್ಮ ಮನೆ ಹತ್ರ ಮಾರ್ಕೆಟ್ ಇದೆಯಲ್ಲ, ಗೊತ್ತಲ್ಲ ನಿನಗೆ? ನಾವಿಲ್ಲೆಲ್ಲ ಓಡಾಡಿದ್ದೀವಲ್ಲ, ಅದೇ ಮಾರ್ಕೆಟೇನೆ. ಅಮ್ಮ ಒಳಗಿದ್ದಾರೆ, ನಾನು ಈಚೆಗಡೆ ಇದ್ದೀನಿ ಕಣೋ.
ಹೌದಾ, ನಾನು ಹಿಂಗೆ ಹೊರಗಡೆ ಬಂದಿದ್ದೀನಿ ಶಿಲ್ಪ. ಪಕ್ಕದಲ್ಲಿರೋ park ಹತ್ರ ಬಂದ್ಬಿಡು, ನಾನು ನಿನ್ನ ಅರ್ಜೆಂಟಾಗಿ ನೋಡಬೇಕು.
ಹಾಂ, park ಹತ್ರ? ಇಲ್ಲಪ್ಪ ಇಲ್ಲಪ್ಪ, ನಾನು ನಮ್ಮ ಅಮ್ಮನ ಜೊತೆ ಬಂದಿದ್ದೀನಿ ಶರತ್, ಅರ್ಥ ಮಾಡ್ಕೋ. ನಮ್ಮಮ್ಮ ಆಚೆ ಬಂದ್ಬಿಟ್ಟು ನೋಡಿದ್ರೆ ನಾನು ಎಲ್ಲೂ ಕಾಣಿಸ್ತಿಲ್ಲ ಅಂತ ಗಾಬರಿ ಆಗ್ತಾರೆ ಕಣೋ. ಬೇಡ ಬೇಡ, ನೀನು ಹೋಗು, ನಿನ್ನ ಮನೆಗೆ ಹೋಗು.
ಏನಾಗಲ್ಲ, ಒಂದು 5 ನಿಮಿಷ ಬಾ ನೀನು ಅಲ್ಲಿ park ಹತ್ರ. ನಾನು ನಿನ್ನ ನೋಡಬೇಕು ಅಂತ ಅನಿಸ್ತಾ ಇದೆ ಗೊತ್ತಾ. 2 ದಿನ ಆಯಿತು ನಿನ್ನ ನೋಡಿ. ನಿಮ್ಮ ಅಣ್ಣನ ಮದುವೆಲಿ ನೀನಂತೂ ಬ್ಯುಸಿ ಆಗಿಬಿಟ್ಟೆ, ಒಂದು ಫೋನ್ ಇಲ್ಲ ಏನಿಲ್ಲ ನಿಂದು. ಇವಾಗ ಬರ್ತೀಯಾ ಇಲ್ವಾ ನೀನು? ನಾನೇ ಇಲ್ಲ ಅಲ್ಲಿಗೆ ಬರಲಾ?
ಅಯ್ಯೋ ಮಾರಾಯ, ನೀನಂತೂ ನನ್ನ ಮಾತೇ ಕೇಳಲ್ಲ ಅಂತ್ಯ. ಅದು ಯಾಕೆ ಇಷ್ಟೊಂದು ಹಠ ಮಾಡ್ತೀಯೋ ನನಗೆ ಗೊತ್ತಾಗ್ತಿಲ್ಲ. ಇರು ಬಂದೆ, ಅಮ್ಮ ನೋಡ್ತಿದಾರ, ನೋಡ್ಬಿಟ್ಟು ಬರ್ತೀನಿ ಇರು. ಈ ಹುಡುಗರು ಯಾಕೆ ಇಷ್ಟು ಹಠ ಮಾಡ್ತಾರೋ, ನನ್ನ ಮಾತು ಕೇಳೋದೇ ಇಲ್ಲ ಅಂತಾನೆ ಈ ಶರತ್ ಅಂತೂ. ಅಮ್ಮ ಬಂದು ಆಚೆ ನೋಡಿದ್ರೆ ಏನು ಕತೆ, ಎಲ್ಲಿ ಹೋದ್ಲು ಇವಳು ಅಂತ ಗಾಬರಿ ಆಗ್ತಾರೆ. ಬೇಗ ಹೋಗಿ ಬೇಗ ಬಂದ್ಬಿಡೋಣ. ಎಲ್ಲಿ ಹೋದ ಈ ಶರತ್? ಎಲ್ಲೂ ಕಾಣಿಸ್ತಾ ಇಲ್ವಲ್ಲ? ಇದೇ ಪಾರ್ಕಿಗಲ್ವಾ ಬರೋದು ಕೇಳಿದ್ದು? ಎಲ್ಲಿ ಹೋದ ಇವನು? ಶರತ್, ಶರತ್! ನಾನು ಇವನ್ ಮಾತು ನಂಬ್ಕೊಂಡು ಇಲ್ಲಿಗೆ ಬಂದೆ. ಅಮ್ಮ ಅಲ್ಲಿ ಹುಡುಕಿದ್ರೆ ಏನು ಮಾಡೋದು, ನನ್ನ ಕತೆ ಏನು? ಮನೆಗೆ ಹೋದ್ರೆ ಗ್ರಾಚಾರ ಬಿಡಿಸ್ತಾರೆ ನಂದು. ಶರತ್ ಎಲ್ಲಿದ್ಯಾ? ಬೇಗ ಬರ್ತೀಯಾ ಇಲ್ವಾ? ಛೇ ಹೋಗಪ್ಪ, ಈ ಹುಡುಗರ ಮಾತನ್ನ ನಂಬಲೇಬಾರ್ದು. ಸುಮ್ಮನೆ ಕಾಯಿಸ್ತಾರೆ. ನಾನು ಎಂಥ ಪರಿಸ್ಥಿತಿಲಿದ್ದೀನಿ ಅಂತ ಹೇಳಿದ್ರು ಇವ್ನು ಈ ರೀತಿ ಮಾಡ್ತಾನಲ್ಲ. ಎಷ್ಟೊತ್ತಿರೋದು, ನಾನು ಹೋಗ್ಬಿಡ್ಲಾ? ಏನು ಮಾಡಲಿ ಗೊತ್ತಾಗ್ತಿಲ್ವಲ್ಲ. ಹೋದರೆ ಇವನು ಕೋಪ ಮಾಡ್ಕೋತಾನೆ, ಹೋಗಿಲ್ಲ ಅಂತಂದರೆ ನಮ್ಮಮ್ಮ ನನಗೆ ಗ್ರಾಚಾರ ಬಿಡಿಸ್ತಾರೆ. ಏನು ಮಾಡಿ ದೇವ್ರೇ ಕಾಪಾಡಪ್ಪ. ಯಾರು? ಹೋ ನೀನ ಶರತ್? ಹೆದ್ರು ಬಿಟ್ನಲ್ಲ ನಾನು.
ಯಾಕೆ ಹೆದರುತ್ತೀಯ ಚಿನ್ನ, ನಾನಿದ್ದೀನಲ್ಲ.
ಶರತ್, ನೀನು ಯಾಕೆ ನನ್ನ ಅರ್ಥ ಮಾಡ್ಕೊಳ್ಳಲ್ಲ? ಏನಕ್ಕೆ ಬರಕ್ ಹೋದೆ? ನಮ್ಮ ಅಮ್ಮನ ಜೊತೆ ಬಂದಿದ್ದೀನಿ ಅಂತ ಹೇಳದ್ನಲ್ವಾ? ಇವಾಗಲೂ ನೀನು ಹಠ ಮಾಡ್ಬೇಕಾ? ಹೋಗು, ಇಲ್ಲಿಂದ ಹೋಗ್ಬಿಡು, ನಾನು ಹೋಗ್ತೀನಪ್ಪ ಇವಾಗ.
ಹಾಂ, ಹೋಗ್ತೀಯಾ? ಎಲ್ಲಿಗೆ ಹೋಗ್ತೀಯಾ? ನಿಮ್ಮಮ್ಮ ಬಂದರೆ ನಾನೇನು ಮಾಡಲಿ? ನನ್ನ ಹುಡುಗಿ ನೋಡೋಕ್ಕೆ ನಾನು ಬಂದೆ ಅಷ್ಟೇ. ಟೈಮ್ ವೇಸ್ಟ್ ಮಾಡಬೇಡ, ಬಾ ಬೇರೆ ಕಡೆ ಹೋಗೋಣ ಬಾ.
ಬೇಡ ಬೇಡ ಶರತ್, ನಮ್ಮಮ್ಮ ನೋಡಿದ್ರೆ ನನ್ನ ಕೊಂದೇ ಬಿಡ್ತಾರಷ್ಟೇ. ನೀನು ಹೋಗು ಇಲ್ಲಿಂದ.
ನೋಡು, ನಿಮ್ಮ ಅಮ್ಮಂಗೆ ಏನೂ ಗೊತ್ತಾಗಲ್ಲ. ನಡಿ ಬಾ ಹೋಗೋಣ, ಅವರು ಶಾಪಿಂಗ್ ಮಾಡ್ಕೊಂಬರ್ಲಿ, ಬೇಗ ಕರ್ಕೊಂಬರ್ತೀನಿ ಬಾ.
ಇಲ್ಲ ಬಿಡು ನನ್ನ ಕೈನ, ಅಮ್ಮ ನೋಡಿದ್ರೆ ಬೈತಾರಷ್ಟೇ.
ಬೈತಾರೆ ಬೈತಾರೆ ಅಂತ ಇಲ್ಲೇ ನಿಂತಿದ್ರೆ ಚಪ್ಲಿಲಿ ಹೊಡಿತಾರಷ್ಟೇ. ಬಾ. ಸರಿ ಬಾ ಬಾ ಬೇಗ ಬಾ.
ಬಿಡು ಶರತ್ ಕೈನ. ಶರತ್, ಹಿಂಗೆ ಗಾಬರಿ ಆಗ್ತಿದ್ಯಾ ನೀನು?
ಲೇ ಶಿಲ್ಪ, ನೀನೇ ಹೇಳ್ದೆಲೆ ಅಮ್ಮ ಇದ್ದಾರೆ ಅಂತ, ಅದಕ್ಕೆ.
ನಾನು ಅವಾಗಲಿಂದ ಅದನ್ನೇ ತಾನೇ ಬಡ್ಕೊಂತಾ ಇದ್ದೀನಿ.
ಲೇ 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 ಶಿಲ್ಪ, ನೀನು ಧೈರ್ಯ ಕೊಡೋದ್ಬಿಟ್ಟು ಹೆದರಿಸ್ತೀಯಲ್ಲೇ ನನ್ನನ್ನು.
ಬೇಡ ಶರತ್, ನನ್ನ ಮಾತು ಕೇಳು. ಅಮ್ಮ ನೋಡಿದ್ರೆ ತಪ್ಪಾಗುತ್ತೆ. ಅಮ್ಮ ಇಷ್ಟೊತ್ತಿಗಾಲೆ ಹೊರಗಡೆ ಬಂದಿದ್ರೆ ನಾನು ಏನು ಮಾಡಲಿ, ಏನು ಉತ್ತರ ಕೊಡಲಿ? ನೀನು ಇವಾಗ ಹೋಗು, ಇನ್ನೊಂದು ದಿನ ಯಾವಾಗಾದ್ರೂ ಮೀಟ್ ಮಾಡೋಣ. ನಾನು ಫೋನ್ ಮಾಡ್ತೀನಿ, ಮನೆಗೆ ಹೋಗ್ಬಿಟ್ಟು ನೀನು ಹೋಗು ಹೋಗು.
ಇವಳೊಬ್ಳು ಲವರ ಇವಳು. ಥೂ ನೀನ. ಏನೋ ಆಸೆಯಿಂದ ಒಂದು ರೌಂಡ್ ಕರ್ಕೊಂಡು ಹೋಗ್ಬಿಟ್ಟು ಬರೋಣ ಹೊರಗಡೆ, ಹೆಂಗೋ ಹೊರಗಡೆ ಬಂದಿದ್ದಾಳೆ ನನ್ನ ಹುಡುಗಿ ಅಂತ ಆಸೆಯಿಂದ ಬಂದರೆ ನನ್ನನ್ನೇ ಬೈದ್ಬಿಟ್ಟು ಕಳಿಸ್ತೀಯ ನಿಮ್ಮ ಅಮ್ಮಂಗೋಸ್ಕರ? ಹೋಗೆ, ಮಾತಾಡ್ಸ್ಬೇಡ, ಹೋಗೆ, ಹೋಗು ನೀನು.
ಶರತ್ ನಿಲ್ಲು, ಸಾರಿ ಕಣೋ, ನಿಲ್ಲು.
ಏ ಹೋಗೆ, ಮಾತಾಡ್ಸ್ಬೇಡ ನೀನು, ಹೋಗು.
ಛೇ, ಏನು ಹಿಂಗಾಯ್ತಲ್ಲ ಫ್ರೆಂಡ್ಸ್, ಏನು ಮಾಡೋದು? ಇವ್ನು ಮುನ್ಸ್ಕೊಂಡ್ರೆ ಮಾತಾಡೋದು ಬಿಟ್ಟರೆ ಒಂದು ವಾರ ನನ್ನ ಜೊತೆ ಮಾತಾಡಲ್ಲ. ಹೇಗಿರೋದು ಇವ್ನು ಮಾತಾಡ್ದೇನೆ ನಾನು? ನೋಡೋಣ ಏನಾಗುತ್ತೆ ಅಂತ. ಅಮ್ಮ ಕಾಯ್ತಿರ್ತಾರೆ, ಏನು ಮಾಡ್ತಾರೋ ಏನೋ. ಫಸ್ಟು ಅಲ್ಲಿಗೆ ಹೋಗೋಣಪ್ಪ.
ಛೇ, ಎಲ್ಲಿ ಹೋದ್ಲಪ್ಪ ಈ ಹುಡುಗಿ? ಇಲ್ಲೇ ನಿಂತಿರು ಅಂತ ಹೇಳಿದೀನಿ, ಆಳೆ ಮಂಗಮಾಯ ಆಗಿದ್ದಾಳಲ್ಲ, ಎಲ್ಲಿ ಹೋಗಿರ್ಬೋದು ಇವಳು?
ಅಮ್ಮ, ನೀನು ಅಲ್ಲೇ ಬಂದ್ಬಿಟ್ಯಾ? ಎಷ್ಟೊತ್ತಾಯ್ತಮ್ಮ ಬಂದು?
ಅದೆಷ್ಟೊತ್ತಾದ್ರೂ ಆಗ್ಲಿ ಶಿಲ್ಪ, ಇಲ್ಲೇ ನಿಂತಿರು ಅಂತ ಹೇಳ್ದೆ ತಾನೆ, ಎಲ್ಲಿಗೆ ಹೋಗಿದ್ದೆ ನೀನು?
ಅಯ್ಯೋ ಅಮ್ಮ, ಎಲ್ಲೂ ಹೋಗಿರಲಿಲ್ಲ ಅಮ್ಮ, ವಾಶ್ರೂಮ್ಗೆ ಹೋಗ್ಬೇಕಿತ್ತು, ಅದಕ್ಕೆ ಹೋಗಿದ್ದೆ ಅಮ್ಮ.
ನೋಡು, ನನ್ನ ಹತ್ರ ಏನಾದ್ರೂ ಮುಚ್ಚಿಡ್ತಿದ್ರೆ ನಿಜ ಹೇಳ್ಬಿಡು, ಯಾವಾಗಾದ್ರೂ ನನಗೆ ಗೊತ್ತಾದ್ರೆ ಗ್ರಾಚಾರ ಬಿಡಿಸ್ಬಿಡ್ತೀನಿ ನಿಂದು.
ಆ ಥರ ಏನೂ ಇಲ್ಲ ಮಮ್ಮಿ, ನೀವು ಅನ್ಕೊಂಡಿರೋ ಥರ ಏನೂ ಇಲ್ಲ, ಇಲ್ಲೇ ವಾಶ್ರೂಮ್ಗೆ ಹೋಗಿದ್ದೆ ಅಷ್ಟೇ.
ಸರಿ ಸರಿ ಆಯ್ತು, ನಡಿ ಮನೆಗೆ ಹೋಗೋಣ, ಟೈಮ್ ಆಯ್ತು. ಶಿಲ್ಪ ಏನೋ ಮಾಡ್ತಿದ್ದಾಳೆ ಅಂತ ನನಗೆ ಡೌಟ್ ಆಗ್ತಿದ್ಯಲ್ಲ. ಇರ್ಲಿ ಇರ್ಲಿ, ಸಿಕ್ಕಾಕೊಳ್ಳಿ ಇದೆ ಅವಳಿಗೆ. ಏನಿದು ಹೊಸ ಜಾಗ ಬೇರೆ, ನಿದ್ರೆನೇ ಬರ್ತಾ ಇಲ್ವಲ್ಲ, ಏನು ಮಾಡಿ? ತುಂಬ ಬೋರ್ ಹೊಡಿತಾ ಇದೆ. ಯಾರೂ ಇಲ್ಲ ಬೇರೆ ಮಾತಾಡೋದಕ್ಕೆ, ರೆಸ್ಟ್ ಮಾಡು ಅಂತ ಹೇಳ್ಬಿಟ್ಟಿದ್ದಾರೆ. ಏನು ಮಾಡ್ತಿದ್ದಾರೋ ಅವರು, ಫೋನ್ ಮಾಡಿ ನೋಡೋಣ ಇರು.
ಹೋ, ಲಕ್ಷ್ಮಿ ಫೋನ್ ಮಾಡ್ತಿದ್ದಾಳಲ್ಲ. ಹಲೋ, ಹೇಳು ಲಕ್ಷ್ಮಿ.
ರೀ, ಯಾಕೋ ನಿದ್ರೆ ಬರ್ತಾ ಇಲ್ಲ, ಹೊಸ ಜಾಗ ಅಲ್ವಾ?
ಓ ಹೌದಾ ಲಕ್ಷ್ಮಿ, ನಿದ್ದೆ ಬರ್ತಾ ಇಲ್ವಾ? ನನಗಂತೂ ತುಂಬ ಟಯರ್ಡ್ ಆಗಿಬಿಟ್ಟಿದ್ದೀನಪ್ಪ. 2 ದಿನ ನಿದ್ದೆ ಇಲ್ವಲ್ಲ ಸರಿಯಾಗಿ, ಅದಕ್ಕೆ ನಿದ್ದೆ ತುಂಬ ಎಳೀತಾ ಇತ್ತು, ಹಾಗೆ ಮಲಗಿದೆ. ಅಷ್ಟರಲ್ಲಿ ನಿನ್ನ ಫೋನ್ ಬಂತು ನೋಡು, ಅದಕ್ಕೆ ಎದ್ದೆ.
ಯಾಕೋ ಒಬ್ಳೆ ರೂಮಲ್ಲಿ ತುಂಬ ಭಯ ಆಗ್ತಾ ಇದೆ ರೀ.
ಓಹೋ, ಯಾಕಮ್ಮ ಭಯ? ಮನೇಲಿ ಎಲ್ಲರೂ ಇದ್ದಾರೆ ತಾನೆ, ನೀನು ಆರಾಮಾಗಿ ಮಲ್ಕೋ.
ಹೋಗಿ ಅಪ್ಪ, ನಾನು ಅವಾಗಿಂದ ಹೇಳ್ತಾ ಇದ್ದೀನಿ ತಾನೆ, ನನಗೆ ನಿದ್ದೆ ಬರ್ತಾ ಇಲ್ಲ ಅಂತ. ಅದೇ ಹೇಳ್ತೀರಲ್ಲ ಮಲ್ಕೋ ಮಲ್ಕೋ ಅಂತ.
ಮೇಡಮ್ ಅವ್ರಿಗೆ ನಿದ್ದೆ ಬರ್ತಾ ಇಲ್ಲ, ಏನು ಮಾಡಲಿ ಇವಾಗ ನಾನು?
ನೀವು ಬನ್ರಿ ರೂಮ್ಗೆ, ಮಾತಾಡೋಣ ಏನಾದರೂ.
ನಾನಾ ರೂಮಿಗ? ಲಕ್ಷ್ಮಿ, ಅಮ್ಮ ನೋಡಿದ್ರೆ ಏನು ಅನ್ಕೋತಾರೆ?
ಏನು ಅನ್ಕೋತಾರೆ, ನಾವಿಬ್ರು ಮದುವೆ ಆಗಿದ್ದೀವಲ್ಲ.
ಅದು ಹಾಗಲ್ಲ ಲಕ್ಷ್ಮಿ, ಕೆಲವು ಶಾಸ್ತ್ರಗಳಿರ್ತವೆ, ಅದೆಲ್ಲ ಮುಗಿಯೋವರೆಗೂ ಜೊತೆಲಿ ಇರೋ ಹಾಗಿಲ್ಲ ಅಂತ ಅಮ್ಮ ಹೇಳಿದ್ದಾರೆ.
ಇವಾಗೇನು ನೀವು ಬರ್ತೀರೋ ಇಲ್ವೋ ಹೇಳ್ರಪ್ಪ. ನನಗಂತೂ ಹೀಗೆ ಒಬ್ಬಳೇ ರೂಮಲ್ಲಿದ್ದು ಅಭ್ಯಾಸನೇ ಇಲ್ಲ ಗೊತ್ತಾ. ನಾನು ನಮ್ಮ ಅಮ್ಮನ ಜೊತೆನೇ ಮಲ್ಕೋತಾ ಇದ್ದಿದ್ದು. ನನಗೆ ಅಮ್ಮನ ನೆನಪು ತುಂಬ ಕಾಡ್ತಾ ಇದೆ. ಇಲ್ಲಿ ನೋಡಿದ್ರೆ ತುಂಬ ಭಯ ಆಗ್ತಾ ಇದೆ. ರೂಮಲ್ಲಿ ಬೇರೆ ಒಬ್ಬಳೇ, ಮನೇಲಿ ಏನೂ ಸೌಂಡ್ ಇಲ್ಲ, ಇದಾರೋ ಇಲ್ವೋ ಯಾರಾದರೂ ಅಂತಲೇ ಗೊತ್ತಾಗ್ತಾ ಇಲ್ಲ ನನಗೆ.
ಓಹೋ, ಇಷ್ಟೊಂದು ಹೆದರ್ಕೋತಾ ಇದೆಯಾ ಹುಚ್ಚಿ? ಇರು, ಬಂದೇ ಇರು.
ಹಾಂ, ಬನ್ನಿ ಬನ್ನಿ ಬನ್ನಿ, ಬೇಗ ಬನ್ನಿ. ಹಬ್ಬ, ಅವ್ರು ಬರ್ತಾರೆ ರೂಮ್ಗೆ. ಹೇಗೆ ಕಾಣಿಸ್ತೀನೋ ನಾನು, ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ ಅಂತ ಅನಿಸುತ್ತೆ. ಬರಲಿ ಬರಲಿ. ಅಮ್ಮ ಹೇಳಿದ್ದಾರೆ, ಆ ಗಂಡನ ಮುಂದೆ ತುಂಬ ಚೆನ್ನಾಗಿ ಕಾಣಿಸ್ಬೇಕು ನೀನು, ಯಾವಾಗಲೂ ನೀಟಾಗಿ ರೆಡಿ ಆಗಿರು ಅಂತ. ನಾನು ನೀಟಾಗೆ ಕಾಣಿಸ್ತಾ ಇದ್ದೀನಿ, ಅದಕ್ಕೆ ಅಲ್ವಾ ಅವ್ರನ್ನ ಕರೆದಿದ್ದು.
ಪಾಪ ಲಕ್ಷ್ಮಿ ತುಂಬ ಹೆದರು ಬಿಟ್ಟಿದ್ದಾಳೆ ಅಂತ ಅನಿಸುತ್ತೆ. ಆ ಒಂಟಿಯಾಗಿದ್ದು ಅಭ್ಯಾಸ ಇಲ್ಲ ಅನಿಸುತ್ತೆ. ಅಮ್ಮನ ಜೊತೆನೇ ಮಲ್ಕೊತಿದ್ಲೇನೋ, ಇವಾಗ ಒಬ್ಬಳೇ ಮಲ್ಕೋಬೇಕಲ್ಲ, ಅದಕ್ಕೆ ಬೋರ್ ಹೊಡಿತಿದೆ. ಅಮ್ಮ ಕೇಳಿದ್ರೆ ಏನೋ ಒಂದು ಹೇಳಿದ್ರಾಯ್ತು, ಹೋಗೋಣ ಪಾಪ.
ಬರ್ತಾ ಇದ್ದಾರೆ ಅಂತ ಅನ್ಸುತ್ತೆ, ಸೌಂಡ್ ಕೇಳಿಸ್ತಾ ಇದೆ ಅವ್ರು ನಡ್ಕೊಂಡ್ ಬರ್ತಾ ಇರೋದು. ಏನಪ್ಪ ಮಾಡಿ ನಾನು, ಏನೋ ಒಂಥರ ಮುಜುಗರ ಆಗ್ತಿದೆಯಲ್ಲ, ದೇವರೇ ಕಪ್ಪಡಪ್ಪ. ಬಂದರೆ ಏನು ಮಾತಾಡೋದು ನಾನು? ಹೇಗೋ ಫೋನ್ ಮಾಡಿ ಕರ್ಸ್ಕೊತಾ ಇದ್ದೀನಿ, ಏನು ಮಾತಾಡೋದು ಅಂತಾನೆ ಗೊತ್ತಾಗ್ತಿಲ್ವಲ್ಲ. ಅವರೇ ಮಾತಾಡಲಿ, ಕೇಳಿಸ್ಕೊಳ್ಳೋಣ, ಆಮೇಲೆ ನನಗೇನು ಅನ್ಸುತ್ತೋ ಅದನ್ನು ಮಾತಾಡೋಣ. ಅತ್ತೆಯವ್ರಿಗೇನಾದ್ರು ಗೊತ್ತಾದರೆ ಏನು ಮಾಡೋದು? ಛೇ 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 ಛೇ, ಏನು ಅನ್ಕೊಳ್ಳಲ್ಲ ಅಂತ ಅನ್ಸುತ್ತೆ. ಅವರೇ ಬಂದರು ಅಂತ ಹೇಳಿಲ್ಲ ಅಂತ ಅನ್ಸುತ್ತೆ. ಅವರೇ ಬಂದರು ಅಂತ ಹೇಳ್ಬಿಡೋಣ. ಅಮ್ಮ ಏನೇನು ಹೇಳಿದಾರೋ ತಪ್ಪದೆ ನಾನು ಪಾಲಿಸ್ಬೇಕಪ್ಪ ಅದೆಲ್ಲ.
ಲಕ್ಷ್ಮಿ, ಏನು ಹೇಳಿದಾರೆ ನಿಮ್ಮಮ್ಮ?
ಅಯ್ಯಯ್ಯೋ, ಬಂದಿದ್ದೆ ಗೊತ್ತಾಗ್ಲಿಲ್ವಲ್ಲ, ಹೇಗಪ್ಪ ನಿಭಾಯಿಸೋದು? ಇರು ನೋಡೋಣ. ಓ, ಬಂದ್ರ ಬಂದ್ರ, ನನಗೆ ಗೊತ್ತೇ ಆಗಲಿಲ್ಲ ನೋಡಿ ನೀವು ಬಂದಿದ್ದು. ಬನ್ನಿ ಕೂತ್ಕೊಳ್ಳಿ.
ಹಾಂ ಲಕ್ಷ್ಮಿ, ಸರಿ ಆಯಿತು. ಏನೋ ಅಮ್ಮ ಹೇಳಿದ್ದನ್ನು ತಪ್ಪದೇ ಮಾಡ್ತೀನಿ ಅಂತ ಹೇಳ್ತಿದ್ದಲ್ಲ, ಏನು ವಿಷಯ?
ಓ, ಅದ್ರ ಬಗ್ಗೆ ಕೇಳ್ತಾ ಇದ್ದೀರಾ? ಅಮ್ಮ ಏನು ಹೇಳಿದ್ದಾರೆ ಅಂತ ಅಂದರೆ, ಗಂಡಂಗೆ ತಗ್ಗಿ ಬಗ್ಗಿ ನಡಿಬೇಕು ನೀನು ಗಂಡನ ಮುಂದೆ, ಯಾವತ್ತೂ ತಲೆ ಎತ್ತಿ ಮಾತಾಡಬಾರ್ದು, ಎದುರು ಮಾತಂತೂ ಕೊಡಲೇಬಾರ್ದು, ದೇವರನ್ನ ಹೇಗೆ ಪೂಜೆ ಮಾಡ್ತೀಯೋ ಗಂಡನೂ ಕೂಡ ಹಾಗೆ ಅನ್ಕೋಬೇಕು, ಅತ್ತೆ ಮಾವನ ತುಂಬ ಚೆನ್ನಾಗಿ ನೋಡ್ಕೊಬೇಕು, ಅವ್ರು ಹೇಗೆ ಹೇಳ್ತಾರೋ ಹಾಗೆ ಕೇಳ್ಕೊಂಡಿರ್ಬೇಕು ಅಂತ ಅಮ್ಮ ಹೇಳಿ ಕಳಿಸಿದ್ರು ರೀ. ಅದಕ್ಕೆ ಅದನ್ನ ನೆನೆಸ್ಕೊಳ್ತಾ ಇದೆ ಅಷ್ಟೇ ನಾನು.
ಓ ಹಾಗ, my dear sweet heart, ಎಷ್ಟು ಒಳ್ಳೆಯವಳು ನೀನು. ನೋಡು, ಇದೇ ಇದೇ ಮಾತಿಗೆ ನೀನು ನನಗೆ ತುಂಬ ಇಷ್ಟ ಆಗೋದು. ನೀನು ಅಷ್ಟೊಂದೇನು ತಗ್ಗಿ ಬಗ್ಗಿ ನಡೆಯೋದೇನು ಬೇಡಮ್ಮ, ಪ್ರೀತಿಯಿಂದ ನೋಡಿಕೊಂಡ್ರೆ ಅಷ್ಟೇ ಸಾಕು. ನನ್ನ ಜೊತೆ, ನಮ್ಮ ಮನೆಯವ್ರ ಜೊತೆ ಪ್ರೀತಿಯಿಂದ ನಗ್ನಗ್ತಾ ಮಾತಾಡಿದ್ರೆ ನನಗೆ ಅಷ್ಟೇ ಸಾಕು. ನಿಮ್ಮಮ್ಮ ಹೇಳೋ ಥರ ಎಲ್ಲ ತಗ್ಗಿ ಬಗ್ಗಿ ನಡೆಯೋದು, ಹೇಳ್ದಂಗೆ ಕೇಳ್ಕೊಂಡಿರೋದು, ಆ ಥರ ಎಲ್ಲ ಬೇಡ.
ನೀವು ಅಷ್ಟೇ ರೀ, ತುಂಬ ಒಳ್ಳೆಯವರು. ನನ್ನನ್ನು ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀರಾ ನೀವು. ನಾನಂದರೆ ಎಷ್ಟು ಇಷ್ಟ ಅಲ್ವಾ ನಿಮಗೆ?
ಹೌದು ಲಕ್ಷ್ಮಿ, ನೀನಂದರೆ ನನಗೆ ತುಂಬ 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 ಇಷ್ಟ ಕಣೆ. ನೀನು ನನಗೋಸ್ಕರ ನಿಮ್ಮ ಅಪ್ಪ ಅಮ್ಮ, ಫ್ರೆಂಡ್ಸು, ಸಂಬಂಧಿಕರು ಎಲ್ಲರನ್ನೂ ಬಿಟ್ಟು ನೀನು ನನ್ನನ್ನು ನಂಬ್ಕೊಂಡು ಬಂದಿದ್ಯಾ ನೋಡು. ನಾನು ನಿನ್ನ ಚೆನ್ನಾಗಿ ನೋಡ್ಕೊಬೇಕಾಗಿರೋದು ನನ್ನ ಕರ್ತವ್ಯ ಅಲ್ವಾ? ನನ್ನ ಕೊನೆ ಉಸಿರು ಇರೋವರೆಗೂ ನಾನು ನಿನ್ನ ಕಣ್ಣಲ್ಲಿ ಒಂದೇ ಒಂದು ತೊಟ್ಟು ಹನಿ ಕಣ್ಣೀರು ಕೂಡ ಹಾಕ್ಸಲ್ಲ, ಸರಿನಾ ಚಿನ್ನ?
ಎಷ್ಟು ಒಳ್ಳೆಯವರು ರೀ ನೀವು. ನನಗಂತೂ ನಿಮ್ಮ ಮಾತನ್ನು ಕೇಳ್ತಾ ಇದ್ರೆ ಕಣ್ಣಲ್ಲಿ ಆನಂದ ಬಾಷ್ಪನೇ ಬರುತ್ತೆ. ನಾನು ತುಂಬ ಅದೃಷ್ಟ ಮಾಡಿದ್ದೀನಿ. ಒಂದೊಂದ್ಸತಿ ಅನ್ಸುತ್ತೆ ನಾನು ನಿಮಗೆ ತಕ್ಕ ಹೆಂಡತಿ ಅಲ್ವೇನೋ ಅಂತ. ಯಾಕಂದ್ರೆ ನಾವು ನಿಮ್ಮಷ್ಟು ಶ್ರೀಮಂತರಲ್ಲ, ನಾವು ಬಡತನದಲ್ಲೇ ಬೆಳೆದಿದ್ದು. ನಿಮ್ಮಂಥವ್ರು ನನ್ನಂಥವ್ರನ್ನ ಮದುವೆ ಆಗದೆ ತುಂಬ ಅಪರೂಪ ಅಲ್ವಾ? ಹಾಗಾಗಿ ನನಗೆ ತುಂಬ ಸತಿ ಕಾಡಿದೆ, ನಾನು ನಿಮಗೆ ತಕ್ಕ ಹೆಂಡತಿ ಅಲ್ವೇನೋ ಅಂತ. ನನ್ನಿಂದ ಏನಾದರೂ ಚಿಕ್ಕ ಪುಟ್ಟ ತಪ್ಪಾಗಿದ್ರೆ ದಯವಿಟ್ಟು ಕ್ಷಮಿಸ್ತೀರಾ ಅಲ್ವಾ?
ಅಯ್ಯೋ ಲಕ್ಷ್ಮಿ, ನಿಲ್ಸು ನಿಲ್ಸು ನಿಲ್ಸು. ಏನು ಕಣ್ಣೀರು ಹಾಕ್ತಿದ್ಯಾ ನೀನು? ನಮ್ಮನೆ ಮಹಾಲಕ್ಷ್ಮಿ ನೀನು. ಈ ಬಡತನ, ಈ ಶ್ರೀಮಂತಿಕೆ ಇದೆಲ್ಲ ನಾವು ಮಾಡ್ಕೊಂಡಿರೋ ಅಂಥದ್ದು. ನಿನಗೇನು ಕಮ್ಮಿ ಆಗಿದೆ? ನಿಮ್ಮ ಅಪ್ಪ ಅಮ್ಮ ನಿನ್ನ ಚೆನ್ನಾಗೇ ಸಾಕಿದ್ದಾರೆ. ನನಗೇನು ಆ ಥರ ಮನಸ್ಸಲ್ಲಿ ನಿನ್ನ ಬಗ್ಗೆ ನೀನು ಬಡತನದಲ್ಲಿ ಬಂದಿರೋಳು, ನಿನ್ನನ್ನು ಆ ಥರ ನೋಡಬೇಕು ಆ ಥರ ಎಲ್ಲ ಇಲ್ಲ ಕಣೆ. ನಿಂದೇ ಇದ್ದೆ ಮನೆ, ನನ್ನ ಮನೆ ಅಂದರೆ ನಿನ್ನ ಮನೆನೇ ಅಲ್ವಾ? ನೀನಿಲ್ಲಿ ಮಹಾರಾಣಿ ಥರ ಇರ್ಬೋದು ನೋಡು. ನಮ್ಮಮ್ಮ ತುಂಬ ಕಡೆ ನನಗೆ ಹುಡುಗಿನ ನೋಡಿದ್ರು, ಆದರೆ ನಮ್ಮಮ್ಮಂಗೆ ಯಾರೂ ಇಷ್ಟ ಆಗಲಿಲ್ಲ. ಎಂತೆಂಥ ರಿಚ್ ಆಗಿರೋ ಹುಡುಗಿನ ನೋಡಿದ್ವಿ ಗೊತ್ತಾ, ನಮ್ಮಮ್ಮಂಗೆ ಯಾರೂ ಇಷ್ಟ ಆಗಲಿಲ್ಲ. ನಿನ್ನನ್ನು ನೋಡಿದ ತಕ್ಷಣ ಅವರು ಇಷ್ಟ ಆದರು, ನನಗೂ ಇಷ್ಟ ಆಯಿತು, ನಮ್ಮ ಮನೆಯವ್ರಿಗೆಲ್ಲ ಇಷ್ಟ ಆಯಿತು. ಅದಕ್ಕೆ ನೀನೊಂಥರ ಸ್ಪೆಷಲ್ ಅಲ್ವಾ, ಎಲ್ಲರಿಗೂ ಇಷ್ಟ ಆಗಿದೆಯಾ ನೀನು ಅಂತಂದರೆ ನೀನು ಸ್ಪೆಷಲ್ಲು, ನೀನು ಅದನ್ನು ಮರಿಬೇಡ. ಅಳ್ಬೇಡ ಸುಮ್ಮನಿರೆ. ಏನು ಒಳ್ಳೆ ಚಿಕ್ಕ ಮಕ್ಳು ಥರ ಸುಮ್ಮನಿರು, ಅಳ್ಬೇಡ ಸುಮ್ಮನಿರು.
ರೀ ರೀ, ಶಿಲ್ಪ ಬಂದ ನೋಡಿ. ಸಾರಿ ಸಾರಿ ಅಣ್ಣ, ಅದಕ್ಕೆ ನನಗೆ ಗೊತ್ತಾಗಲಿಲ್ಲ. ಅದಕ್ಕೆ ಒಬ್ಬರೇ ಇರ್ತಾರೆ ಅಂತ ಬಂದೆ. ಅಮ್ಮ ಕಳಿಸಿದ್ರು, ಅದಕ್ಕೆ ಒಬ್ಬರೇ ಇದ್ದಾರೆ, ಏನು ಮಾಡ್ತಿದ್ದಾರೆ ಹೋಗು ಅಂತ. ಅಣ್ಣನೂ ಜೊತೆಲಿದ್ದಾನೆ ಅಂತ ಗೊತ್ತಿದ್ರೆ ನಾನು ಬರ್ತಾನೆ ಇರಲಿಲ್ಲ. ಸಾರಿ ಅತ್ತಿಗೆ. ಅದು ಶಿಲ್ಪ, ಯಾಕೋ ತುಂಬ ಬೇಜಾರಾಗ್ತಾಯಿತ್ತು, ಅದಕ್ಕೆ ನಿಮ್ಮ ಅಣ್ಣಂಗೆ ಫೋನ್ ಮಾಡಿ ಬನ್ನಿ ಅಂತ ಕರೆದೆ. ಏನಿಲ್ಲ, ಸುಮ್ಮನೆ ಬೇಜಾರಾಗ್ತಿತ್ತಲ್ಲ, ಹಾಗಾಗಿ ಏನಾದರೂ ಮಾತಾಡೋಣ ಅಂತ ಕರೆದೆ ಅಮ್ಮ. ಪರವಾಗಿಲ್ಲ ಅದಕ್ಕೆ, ನೀವಿಬ್ಬರು ಮದುವೆ ಆಗಿದ್ದೀರಲ್ಲ, ನಾವೇನು ಅನ್ಕೊಳ್ಳೋದಿಲ್ಲ ಬಿಡಿ. ಇವತ್ತು ರಾತ್ರಿ ನಿಮ್ಮ ಫಸ್ಟ್ ನೈಟ್ ಅಂತೆ. ಏನು ಇವತ್ತಾ? ಹೌದು ಅಂತಪ್ಪ, ಅಮ್ಮ ಚಿಕ್ಕಮ್ಮನ ಹತ್ರ ಮಾತಾಡ್ತಿದ್ರು, ಹಾಗೆ ಕಿವಿಗೆ ಬಿತ್ತು, ಅದಕ್ಕೆ ನಿಮ್ಮ ಹತ್ರ ಹೇಳಿದೆ ಅಷ್ಟೇ. ಯಾಕೆ ನಿಮಗೆ ಗೊತ್ತಿಲ್ವಾ?
ಶಿಲ್ಪ, ಅವೆಲ್ಲ ಗೊತ್ತು ನಿಮ್ಮ ಅತ್ತಿಗೆಗೆ. ಸರಿ ಆಯಿತು, ನೀನು ಹೋಗು, ನಾನು ಬರ್ತೀನಿ.
ಸರಿ ಅಣ್ಣ, ಸ್ನಾನ ಮಾಡ್ಕೊಂಡು ಫ್ರೆಶ್ ಅಪ್ ಆಗ್ಬೇಕಂತೆ ಅಮ್ಮ ಹೇಳಿದ್ರು. ನಿನ್ನ ರೂಮ್ಗೆ ಹೋಗೋಣ ಅಂತ ಅನ್ಕೊಂಡೆ. ಫಸ್ಟು ಅದಕ್ಕೆ ಹೇಳ್ಬಿಟ್ಟು ಆಮೇಲೆ ನಿನ್ನ ರೂಮಿಗೆ ಬರೋಣ ಅಂತ ಬಂದೆ. ಹೋಗು, ಆಯ್ತು ಹೋಗು, ರೆಡಿ ಆಗು.
ರೆಡಿನಾ? ಏಂತಕ್ಕೆ?
ಅದೆಲ್ಲ ನನಗೆ ಗೊತ್ತಿಲ್ಲ. ಅದಕ್ಕೆ ಏನೋ ಶಾಸ್ತ್ರ ಅದು ಇದು ಹಾಳಮುಳ ಇರುತ್ತಲ್ವಾ, ಅದಕ್ಕೆ ಇರಬೇಕು ಅಂತ ಅನ್ಸುತ್ತೆ. ಅಮ್ಮ ಹೇಳೋದಕ್ಕೆ ಹೇಳಿದ್ರು, ನಾನು ಬಂದು ಹೇಳಿದೆ ಅಷ್ಟೇ. ನಾನೇನು ಹೊರಡ್ತೀನಿ.
ಲಕ್ಷ್ಮಿ, ಲಕ್ಷ್ಮಿ, ಲಕ್ಷ್ಮಿ.
ಏನಿಲ್ಲ ರೀ, ಅದು ಏನೋ ಯೋಚನೆ ಮಾಡ್ತಾ ಇದ್ದೆ.
ಸರಿ ಆಯಿತು, ನಾನು ಹೋಗ್ತೀನಿ. ನೀನು ರೆಡಿ ಆಗಿಬಿಟ್ಟು ಬೇಗ ಬಂದ್ಬಿಡು ಹಾಲಿಗೆ.
ಹಾಂ ಸರಿ ಆಯಿತು. ಇದೇನಪ್ಪ ಏನೇನೋ ಹೇಳ್ತಾ ಇದ್ದಾರಲ್ಲ, ಇವತ್ತು ನನ್ನ ಫಸ್ಟ್ ನೈಟಾ? ನನಗೆ ಗೊತ್ತಿರ್ಲಿಲ್ವಲ್ಲ. ಸೋಬಾನೆ ಎನ್ನೀರೇ ಶ್ರೀ ಗೌರಿಗೆ, ಸೋಬಾನೆ ಎನ್ನೀರೇ ಶ್ರೀ ಮಹಾಲಕ್ಷ್ಮಿಗೆ, ಸೋಬಾನೆ ಎನ್ನೀರೇ ಮುತ್ತೈದೆಗೆ, ಸೋಬಾನೆ ಎನ್ನೀರೇ ಶ್ರೀ ಗೌರಿಗೆ, ಸೋಬಾನೆ ಎನ್ನೀರೇ ಶ್ರೀಲಕ್ಷ್ಮಿಗೆ, ಸೋಬಾನೆ ಸೋಬಾನೆ.
ಮಮ್ಮಿ, ಇದೇನು ಮಮ್ಮಿ ಸೋಬಾನೆ ಸೋಬಾನೆ? ಇವಾಗೇನಕ್ಕೆ ಮಮ್ಮಿ ಸೋಬಾನೆ ಸೋಬಾನೆ ಹೇಳಬೇಕು?
ಶಿಲ್ಪ, ಇವೆಲ್ಲ ನಿನಗೆ ಗೊತ್ತಾಗೋದಿಲ್ಲ, ನಿನಗೆ ಸುಮ್ಮನಿರಿವಾಗ. ಇದೆಲ್ಲ ಹಳೆ ಕಾಲದಿಂದ ಮಾಡ್ಕೊಂಬಂದಿರೋ ಶಾಸ್ತ್ರ, ಇದನ್ನ ನಾವು ತಪ್ಪದೆ ಪಾಲಿಸ್ಬೇಕು ಕಣಮ್ಮ.
ಹೌದು ಶಿಲ್ಪ, ಇದನ್ನ ಆಗಿನ ಕಾಲದಿಂದಲೂ ನಡ್ಸ್ಕೊಂಡು ಬಂದಿರ್ತಾರೆ, ಮುಂದಕ್ಕೂ ಹಾಗೆ ನಡ್ಸ್ಕೊಂಡು ಹೋಗ್ಬೇಕಲ್ವಾ, ಅದೇ ನಮ್ಮ ಸಂಪ್ರದಾಯ. ಹಾಗಾಗಿ ಸೋಬಾನೆ ಹಾಡಲೇಬೇಕಾಗುತ್ತಮ್ಮ. ಓಕೆ ಓಕೆ, ಹೇಳಿ ಹೇಳಿ, ಹಾಗಿದ್ರೆ ಹೇಳಿ. ಆದರೆ ನನಗಂತೂ ಈ ಸೋಬಾನೆ ಗೀಬಾನೆ ಎಲ್ಲ ಇಷ್ಟ ಆಗಲ್ಲಪ್ಪ. ಏನಕ್ಕೆ ಸುಮ್ಮನೆ ಟೈಮ್ ವೇಸ್ಟ್ ಅಲ್ವಾ?
ಬರ್ತಾ ಬರ್ತಾ ಮಾತು ಅತಿ ಆಗ್ತಿದೆ ನಿಂದು. ನಿನ್ಗೆ ಇಷ್ಟ ಅಲ್ಲ ಅಂತಂದ್ರೆ ನಾವೇನು ಮಾಡೋಕ್ಕಾಗುತ್ತೆ? ನಾವೇನು ಮಾಡಬೇಕು ನಮ್ಗೆ ಮಾಡೋದು ಗೊತ್ತಿದೆ. ನೀನು ಹೋಗು, ಒಳಗಡೆ ಹೋಗು. ನಿನಗೆ ಹೋಮ್ವರ್ಕ್ ಏನೂ ಇಲ್ವಾ? ನನಗೆ ಯಾಕೋ ಡೌಟ್ ಆಗ್ತಿದೆ ಶಿಲ್ಪ, ನೀನು ಕಾಲೇಜಿಗೆ ಹೋಗ್ತಿದ್ಯೋ ಇಲ್ವೋ? ಇತ್ತೀಚೆಗೆ ಬುಕ್ಕೇ ಹಿಡಿತಾ ಇಲ್ಲ ನೀನು. ಒಂದ್ಸತಿ ಬಂದು ನಿಮ್ಮ ಪ್ರಿನ್ಸಿಪಲ್ನ ವಿಚಾರಿಸ್ತೀನಿ, ಏನು ಮಾಡ್ತಿದ್ಯಾ ನೀನು ಕಾಲೇಜಲ್ಲಿ, ಕರೆಕ್ಟಾಗಿ ಹೋಗ್ತಿದ್ಯಾ ಇಲ್ವಾ, ಹೆಂಗೆ ಓದ್ತಿದ್ಯಾ ಅಂತ ವಿಚಾರಿಸ್ತೀನಿ ಇರು.
ಅಯ್ಯಯ್ಯೋ, ಸುತ್ತಿ ಬಳಸಿ ಬಂತಲ್ಲಪ್ಪ ನನಗೆ ಬಗ್ನಿ ಕೂಟ. ಅಯ್ಯೋ ದೇವ್ರೆ, ನಾನು ಮರ್ತೇ ಬಿಟ್ಟಿದ್ನಲ್ಲ, ಕಾಲೇಜಲ್ಲಿ ಒಂದು ಪ್ರಾಜೆಕ್ಟ್ ಕೊಟ್ಟಿದ್ರು, ಕಂಪ್ಲೀಟೇ ಮಾಡಿಲ್ಲ. ಸರಿ ಮಮ್ಮಿ, ನಾನು ತುಂಬ ಬ್ಯುಸಿ ಇದ್ದೀನಿ, ನನ್ನನ್ನಂತೂ ಕರೀಲೇ ಬೇಡ ರೂಮಿಂದ. ಅದಕ್ಕೆ ಬಾ, ಇದಕ್ಕೆ ಬಾ, ತಿಂಡಿಗೆ ಬಾ, ಊಟಕ್ಕೆ ಬಾ ಅಂತ ನನಗೆ ಕರೀಲೇ ಬೇಡ ನೀನು, ತುಂಬ ಬ್ಯುಸಿ ನಾನು. ನಾನೇನು ಹೊರಡ್ತೀನಪ್ಪ, ಡೀಪ್ ಸ್ಟಡಿ ಮಾಡಬೇಕು ನಾನು. ಸರಿ ಅಣ್ಣ, ಅದಕ್ಕೆ ನಾನೇನು ಹೊರಡ್ತೀನಿ ರೂಮ್ಗೆ, ನೀವು ಅದೇನಿದೆ ಶಾಸ್ತ್ರ ಮುಗಿಸ್ಕೊಳ್ಳಿ, ನಾನು ಹೋಗ್ತೀನಿ.
ನೋಡ್ದ ಇವಳನ್ನ, ಪ್ರಿನ್ಸಿಪಲ್ನ ಬಂದು ವಿಚಾರಿಸ್ತೀನಿ ಅಂತ ಹೇಳಿದಾಗ ಮಾತ್ರ ಇವಳಿಗೆ ಪ್ರಾಜೆಕ್ಟ್ ನೆನಪಾಗುತ್ತೆ, ಡೀಪ್ ಸ್ಟಡಿ ಮಾಡಬೇಕು ಅಂತ ಇವೆಲ್ಲ ನೆನಪಾಗುತ್ತೆ. ಬೇರೆ ಟೈಮಲ್ಲಿ ಹರಟೆ ಹೊಡ್ಕೊಂಡು ಟೈಮ್ ಪಾಸ್ ಮಾಡ್ತಿರ್ತಾಳೆ. ನೋಡೋ ರವಿ, ನೀನು ಕೊಟ್ಟಿರೋ ಸದರದಿಂದ ಹೇಗೆ ಹಾಳಾಗಿದ್ದಾಳೆ ನಿನ್ನ ತಂಗಿ ಅಂತ.
ಹೋಗ್ಲಿ ಬಿಡಮ್ಮ, ಇನ್ನೂ ಚಿಕ್ಕ ಹುಡುಗಿ ಅಲ್ವಾ, ಕಲ್ತ್ಕೋತಾಳೆ ಬಿಡು. ನೀನು ಹಿಂಗೆ ರೇಗಾಡೋದಕ್ಕೆ ಅವಳು ಈ ಥರ ಸುಳ್ಳು ಹೇಳೋದು.
ರೇಗಾಡ್ದೆ ಇನ್ನೇನೋ ಮಾಡೋದು, ತಲೆ ಹರಟೆ ಮಾತಾಡ್ತಾಳೆ ಮಧ್ಯದಲ್ಲಿ. ಯಾವಾಗಾದ್ರೂ ನೋಡು, ಏನಾದರೂ ಒಂದು ಹೇಳ್ತಾನೆ ಇರ್ತಾಳೆ, ಅದು ಹಂಗಲ್ಲ, ಇದು ಹಿಂಗಲ್ಲ, ಇದು ಯಾಕೆ ಹಿಂಗೆ, ಅದ್ಯಾಕೆ ಹಂಗೆ ಅಂತ. ಇವಳ ಮಾತಿಗೆ ಉತ್ತರ ಕೊಡೋಕ್ಕಾಗಲ್ಲ ನಾನು. ಈ ಕಡೆ ಮದುವೆ ಮಾಡಿ ಕಳ್ಸೋಣ ಅಂತ ಅಂದ್ರೆ ಅಷ್ಟೇ ತಲೆಯಲ್ಲಿ ಬುದ್ಧಿನೂ ಇಲ್ಲ, ಲದ್ದಿ ತುಂಬಿಕೊಂಡಿದ್ದೆ ಅವಳು, ತಲೆ ತುಂಬಿಕೊಂಡಿದ್ದೆ ಅವಳು ತಲೆಯಲ್ಲೆಲ್ಲ. ಹೋಗ್ಲಿ ಬಿಡಿ ಅತ್ತೆ, ಚಿಕ್ಕವಳಲ್ವಾ, ನಾನು ಒಂದೊಂದಾಗೆ ಕಲ್ಸ್ಕೊಡ್ತೀನಿ, ನನ್ನನ್ನು ನೋಡಿ ಕಲ್ತ್ಕೋತಾಳೆ ಬಿಡಿ ಅವಳು. ಅವಳ ಜವಾಬ್ದಾರಿ ಫುಲ್ಲು ನನಗೆ ಬಿಟ್ಬಿಡಿ ಅತ್ತೆ, ನೀವು ತಲೆ ಕೆಡಿಸ್ಕೊಂಬಿಡಿ, ನಾನು ಅವಳನ್ನ ತಿದ್ದುತ್ತೀನಿ ಇನ್ಮೇಲೆ, ನನ್ನ ತಂಗಿ ಥರನೇ ನೋಡ್ಕೊತೀನಿ, ಯೋಚನೆ ಮಾಡಬೇಡಿ.
ಏನೋ ಕಣಮ್ಮ ಲಕ್ಷ್ಮಿ, ಏನೋ ನನಗೆ ಇರೋದೊಬ್ಳು ಹೆಣ್ಮಕ್ಳು, ಅವಳು ಇವಾಗ ಕಲ್ತಿಲ್ಲ ಅಂತಂದರೆ ಮುಂದೆ ಅವಳು ಗಂಡನ ಮನೆಗೆ ಹೋದಾಗ ತುಂಬ ಕಷ್ಟಪಡಬೇಕಾಗುತ್ತಲ್ಲ ಅಂತ ನನ್ನ ಯೋಚನೆ. ಬೇರೆ ಏನಿಲ್ಲ, ಎಲ್ಲ ಇದೆ, ಆಸ್ತಿ ಇದೆ, ಅಂತಸ್ತಿದೆ, ಆದರೆ ಅವಳಿಗೆ ಒಳ್ಳೆ ಬುದ್ಧಿನೇ ಕಲ್ತಿಲ್ಲ ಅವಳು ಅಂತಂದರೆ ಅವಳು ಹೇಗೆ ನಿಭಾಯಿಸ್ತಾಳೆ ಹೇಳು? ಏನೋ ಕಣಮ್ಮ, ನೀನು ಜವಾಬ್ದಾರಿ ತಗೋತೀನಿ ಅಂತ ಹೇಳ್ತಾ ಇದೆಯಲ್ಲ, ಇನ್ನು ಮುಂದೆ ನಿನಗೆ ಕೊಟ್ಬಿಡ್ತೀನಿ ಅವಳ ಜವಾಬ್ದಾರಿನ. ಅವಳು ಪ್ರತಿಯೊಂದು ನೀನೇ ನೋಡ್ಕೊಬೇಕು ಕಣಮ್ಮ. ಸರಿ ಅತ್ತೆ, ನೀವು ಯೋಚನೆ ಮಾಡಬೇಡಿ, ನಾನು ಇದೀನಲ್ಲ, ನಾನು ನೋಡ್ಕೊತೀನಿ ಬಿಡಿ. ಬಿಡು ಜಯಕ್ಕ, ಆ ಲಕ್ಷ್ಮಿನೇ ಈ ರೀತಿ ಹೇಳೋವಾಗ ನೀನು ಧೈರ್ಯವಾಗಿಲ್ಲೋ. ನಿನ್ನ ಮಗಳು ಇನ್ನೂ ಚಿಕ್ಕವಳು, ಏನು ಗೊತ್ತಾಗಲ್ಲ ಅವಳಿಗೆ. ಇನ್ನೂ ಒಂದು 5 ವರ್ಷ ಮದುವೆ ಮಾಡಲ್ಲ ನೀನು ಹೆಂಗಿದ್ರು 5 ವರ್ಷದಲ್ಲಿ ಎಲ್ಲ ಕಲ್ತ್ಕೋತಾಳೆ, ಸುಮ್ಮನಿರು. ಏನೋ ದೇವರೇ ಕಾಪಾಡಬೇಕು ಅವಳನ್ನ. ಸರಿ, ಮುಹೂರ್ತ ಟೈಮ್ ಆಯಿತು. ರವಿ, ಲಕ್ಷ್ಮಿ, ನೀವು ಇನ್ನು ರೂಮಿಗೆ ಹೋಗಿ. ನಡಿ ಜಯಕ್ಕ, ಬಿಟ್ಬಿಟ್ಟು ಬರೋಣ, ಶಾಸ್ತ್ರದ ಪ್ರಕಾರ ಎಲ್ಲ ಮಾಡಬೇಕಲ್ಲ. <laughs> ಹೌದೌದು, ಬಾರೆ ಸುಬ್ಬಿ. ಎದ್ದೋಳು ರವಿ, ನಡಿ. <laughs> ಏನ್ರಿ ಇದು, ಇಷ್ಟೊಂದು ಹೂವೆಲ್ಲ ಹಾಕ್ಬಿಟ್ಟಿದ್ದೀರಾ?
ಹೌದು ಲಕ್ಷ್ಮಿ, ಇದೆಲ್ಲ ನಿನಗೋಸ್ಕರ ನಾನೇ ಅರೇಂಜ್ ಮಾಡಿಸಿರೋದು.
ನೀವಾ? ತುಂಬ ಚೆನ್ನಾಗಿದೆ ರೀ. ನನಗೆ ಗುಲಾಬಿ ಹೂವು ಅಂದರೆ ತುಂಬ ಇಷ್ಟ.
ಅದಕ್ಕೆ ನೋಡು, ನೀನು ನಡೆಯೋ ದಾರಿಲಿ ಗುಲಾಬಿ ಹೂನೇ ಚೆಲ್ಬಿಟ್ಟಿದ್ದೀನಿ ನೋಡು.
ತುಂಬ thanks ರೀ. ನನಗಂತೂ ತುಂಬ ಖುಷಿ ಆಗ್ತಿದೆ ಇಷ್ಟೊಂದು ಗುಲಾಬಿ ಹೂವು ಇರೋದು ನೋಡಿ.
I love you Lakshmi, I love you so much.
<laughs> ಅಲ್ಲ, ಎಲ್ಲರೂ ಮದುವೆಗಿಂತ ಮುಂಚೆ ಪ್ರಪೋಸ್ ಮಾಡಿದ್ರೆ ನೀವೇನ್ರಿ ಮದುವೆ ಆದ್ಮೇಲೆ ಪ್ರಪೋಸ್ ಮಾಡ್ತಿದ್ದೀರಾ?
ಮದುವೆಗಿಂತ ಮುಂಚೆ ನೀನು ನನಗೆ ಫುಲ್ ಸ್ವಂತದೊಳಾಗಿರಲಿಲ್ಲ, ಆದರೆ ಮದುವೆ ಆದಮೇಲೆ ನೀನು ನನ್ನ ಸ್ವಂತ ಅಲ್ವಾ, ಅದಕ್ಕೆ ಇವಾಗ ಪ್ರಪೋಸ್ ಮಾಡ್ತಾ ಇದ್ದೀನಿ. ನಾನೊಂಥರ ಡಿಫ್ರೆಂಟ್ ಕಣೆ.
ಹ್ಞೂ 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 ನನಗೆ ಗೊತ್ತು ನೀವು ಡಿಫ್ರೆಂಟ್ ಅಂತ.
ಹೌದಾ? ಹೇಗೆ?
ಹೇಳಿ ಮೇಲೆ ಹೇಳ್ತೀನಿ.
ಆಯ್ತು ಹೇಳಮ್ಮ ಈಗ.
ಬೇರೆ ಗಂಡಸರೆಲ್ಲ ಹೆಂಡ್ತಿನ ನಾನು ಹೇಳ್ದಂಗೆ ಕೇಳ್ಕೊಂಡು ಇರಬೇಕು, ನಾನು ಹೇಗೆ ಹೇಳ್ತೀನೋ ಹಾಗೆ ಕೇಳಬೇಕು, ನಾನು ಕುತ್ಕೊಂಡ್ರೆ ಕುತ್ಕೋಬೇಕು, ನಿಂತ್ಕೊಂಡ್ರೆ ನಿಂತ್ಕೋಬೇಕು, ಮತ್ತು ನಮ್ಮ ಮನೆಯವ್ರು ಹೇಗೆ ಹೇಳ್ತಾರೋ ಹಾಗೆ ಕೇಳ್ಕೊಂಡಿರಬೇಕು, ನಾನು ಹಾಕಿದ್ದ ಗೆರೆನ ದಾಟಬಾರ್ದು, ಈ ರೀತಿ ಕಂಡೀಷನ್ ಹಾಕು. ಗಂಡಸರಲ್ಲಿ ನೀವೊಂಥರ ಸ್ಪೆಷಲ್ ಅಲ್ವಾ, ನಾನು ಹೇಗೋ ನೀನು ಹಾಗೆ, ನನ್ನ ಸಮವಾಗಿ ನೀನು ಇರು, ನಿನಗೆ ಫುಲ್ಲು ಫ್ರೀಡಮ್ ಇದೆ, ಆ ಥರ ನೀವು. ಅದಕ್ಕೆ ನೀವು ನನಗೆ ತುಂಬ ಸ್ಪೆಷಲ್ ಅಲ್ವಾ, ಅದಕ್ಕೆ ನೀವು ಎಲ್ಲರಿಗಿಂತ ಡಿಫ್ರೆಂಟು ರೀ. I love you so much. ನಿಮ್ಮ ಈ ಗುಣಕ್ಕೆ ನಾನು ಏನು ಹೇಳಬೇಕು ಅಂತಲೇ ಅರ್ಥ ಆಗ್ತಿಲ್ಲ. ನಿಮಗೆ ಒಳ್ಳೆ ಹೆಂಡತಿಯಾಗಿ, ಈ ಮನೆಗೆ ಒಳ್ಳೆ ಸೊಸೆಯಾಗಿ, ನಿಮ್ಮ ಕುಟುಂಬಕ್ಕೆ, ನಿಮಗೆ, ಅತ್ತೆ ಮಾವಂಗೆ ಎಲ್ಲರಿಗೂ ಒಳ್ಳೆ ಹೆಸರು ತರ್ತೀನಿ ರೀ. ಇದು ಖಂಡಿತ ಪ್ರಾಮಿಸ್.
ನಿಜ ಲಕ್ಷ್ಮಿ, ನೀನು ಈ ಗುಣ, ನಿನ್ಗೆ ಈ ಗುಣಕ್ಕೆ ನಾನು ಸೋತೋಗಿದ್ದು ಕಣೆ. ಸರಿ ಬಾ, ಒಳಗಡೆ ಕುತ್ಕೊಂಡು ಮಾತಾಡೋಣ.
ರೀ, ಒಳಗಡೆ ಏನು ಬೇಡ, ಇಲ್ಲೇ ಕುತ್ಕೊಳ್ಳೋಣ. ಎಷ್ಟು ಚೆನ್ನಾಗಿದೆ ಗುಲಾಬಿ ಹೂವು, ನನಗೆ ಇಲ್ಲೇ ಇಷ್ಟ ಆಗುತ್ತೆ, ಇಲ್ಲೇ ಕುತ್ಕೊಂಡು ಮಾತಾಡೋಣ.
ಲಕ್ಷ್ಮಿ, ಇಲ್ಲಿ ನೀನು ಬರೀ ಗುಲಾಬಿ ಹೂವು ನೋಡಿದ್ಯಾ, ಒಳಗಡೆ ನೋಡ್ಬಾ, ಸುಸ್ತಾಗ್ಬಿಡ್ತೀಯ ನೀನು.
ಏನು ಸುಸ್ತಾಗ್ಬಿಡ್ತೀನಾ? ಏಕೆ?
ಅಯ್ಯೋ ಹುಚ್ಚಿ, ನಿನಗೆಲ್ಲ ಬಿಡಿಸಿ ಬಿಡಿಸಿ ಹೇಳಬೇಕು ಕಣೆ, ನೀನೊಂಥರ ಮುದ್ದು ದದ್ದಿ.
ಏ ಹೋಗಿಯಪ್ಪ, ನೀವು ನನ್ನ ದಡ್ಡಿ ಅಂತ ಹೇಳ್ತಾ ಇದ್ದೀರಾ ಇಂಡೈರೆಕ್ಟಾಗಿ. ನಾನು ದಡ್ಡಿನಾ?
ಅಯ್ಯೋ ಮೇಡಮ್ ಅವರೇ, ದಡ್ಡಿ ಅಂತ ಹೇಳಿದ್ನಾ ನಾನು? ಮುದ್ದು ದದ್ದಿ ಅಂತ ಹೇಳ್ದೆ ತಾನೆ?
ನೀವು ಹೇಳೋದು ಹೇಗಿದೆ ಅಂತ ಅಂದ್ರೆ ಟವಲ ಸುತ್ಕೊಂಡು ಹೊಡಿತಾರೆ ಅಂತಾರಲ್ಲ, ಹಾಗಿದೆ.
ನೀನು ಇವಾಗ ಬರ್ತೀಯೋ ಇಲ್ವೋ? ನೀನು ಹೀಗೆ ಹೇಳಿದ್ರೆಲ್ಲ ಕೇಳಲ್ಲ. ನನ್ನ ಗೊಂಬೆನ ನಾನು ಎತ್ಕೊಂಡೇ ಹೋಗ್ತೀನಿ. ಹೂವಿನ ಮೇಲೆ ನಡೆಸ್ಕೊಂಡು ಹೋಗ್ಬೇಕು ಅಂತ ಇದ್ದೆ, ನೀನು ನೋಡಿದ್ರೆ ಇಷ್ಟೊಂದು ಹಠ ಮಾಡ್ತಿದ್ಯಾ. ಆಯ್ತು ಬಾ, ಎತ್ಕೊಂಡೇ ಹೋಗ್ತೀನಿ ನಿನ್ನ.
ಅಯ್ಯೋ ಬಿಡ್ರಿ, ನಾನು ಬರೋದಿಲ್ಲ ಬಿಡ್ರಿ. ಇಲ್ಲೇ ಚೆನ್ನಾಗಿದೆ, ನನ್ಗೆ ಇಲ್ಲೇ ಖುಷಿ ಆಗ್ತಿದೆ. ನಾನು ಬರಲ್ಲ, ಬಿಡ್ರಿ ಬಿಡ್ರಿ. ಅಯ್ಯೋ ಬಿಡ್ರಿ, ಹೇಳ್ತಾ ಇದ್ದೀನಿ ತಾನೇ ಯಾವಾಗ್ಲಿಂದ ಬಿಡಿ ಅಂತ. ಛೀ ಹೋಗಿಯಪ್ಪ, ತುಂಬಾ ತುಂಡ್ರು ನೀವು.
ಮುತ್ತಿನಂತ ಹೆಂಡತಿ ಎಂದು ಮನೆಯ ಆರತಿ, ಮನೆಯ ಆರತಿ, ಸಂಸಾರದ ಸಾರಥಿ. ಮುತ್ತಿನಂತ ಹೆಂಡತಿ ಎಂದು ಮನೆಯ ಆರತಿ, ಮನೆಯ ಆರತಿ, ಸಂಸಾರದ ಸಾರಥಿ. ಮಡದಿಯ ಕಿರುನಗೆ ಮನಸ್ಸಿನ ಬೀದಿಗೆ, ಮಡದಿಯ ಸಂಭ್ರಮ ಬಾಳಿನ ಸರಿಗಮ. ಮುತ್ತಿನಂತ ಹೆಂಡತಿ ಎಂದು ಮನೆಯ ಆರತಿ, ಮನೆಯ ಆರತಿ, ಸಂಸಾರದ ಸಾರಥಿ.